ರಮ್ಯಾ ಬನ್ನಿಯವ್ವ, ಏನ್ ಮಾಡತ್ತೇವ? ಅಪ್ಪ ಇವನ್ನ ತೋಟದಾಗಿಂದ ಬರೋ ಮುಂದೆ ಮಾವಿನ ತೊಳಲು ತಂದಿದ್ರೆ ಅವನ ತೊಳೆದು ಇಟ್ಟಿದ್ದೆ ನೀರು ಬಸ್ಯಾಕಂತ ಹೇಳಿ. ತಳಲ್ ಮಾಡ್ಬೇಕಲ್ಲ, ಅದಕ್ಕೆ ಇದನ್ನ ಮಾಡಕತ್ತಿದ್ನಿ. ದೇವ್ರ ಮನೆಗೆ ಒಂದು ಮುಚ್ಚಿ ಬಾಕ್ಲಕ್ಕೆ ಒಂದು ತೋರಣ ಮಾಡಿದ್ರತಂತಂದು ಬಸ್ಯಾಕಿಟ್ಟಿದ್ನಿ. ನೀರು ಒಳ ತೊಂಬಂದ್ ನೋಡು, ಯಾಕೆ ಬೇಕಾರದೆಲ್ಲ.
ಹೌದನು, ಅವನ ಅಮ್ಮನ ಕ್ಯಾ ಕೊಡೇವ, ಅಮ್ಮ ಸಣ್ಣಬದ ಕೊಟ್ಟು ಬಾ, ಅಮ್ಮ ಪೋನಿಸ್ತಾ. ನಿಮ್ಮ ಅಪ್ಪಾರ ಯಾರ ಕಟ್ತಾರ. ಇವನ್ನ ಗಾರಿಗೆ ತೀಡ್ ಕೊಡ್ಬಾ, ನಾ ಬಡ ಬಡ ಕರಿತೀನಿ. ಅವು ಭಾಳ ತಾತನ ಹಿಟ್ಟು ತಿರುಬಿಟ್ಟು ಅರಿಕಿ ಬಂದತದ. ಬಡ ಬಡ ಬಾ, ಅವನ್ನ ಗಾರಿಗೆ ಮಾಡ್ಕೊಡ್ಬಾ, ನಾ ಕರಿತೀನಿ. ಎಲ್ಲ ಅಡಿಗೆ ಆತು, ಈಗ ಮತ್ತೆ ಹೊಟ್ಟೆ ಸೀತತ್ ನಿಂದಿರ್ತಾರ. ಟೈಮು ಕಂಡಪಟ್ಟಿ ಹೊತ್ತಾಗೈತಿ. ಸಾರನ ಆತ್ ನಂದು, ಕಟ್ಟಿನ ಸಾರು ಮಾಡಿದ್ನೆ, ಬದ್ನಿಕಾಯಿ ಪಲ್ಯ ಕುದಿಯಾಕಿಟ್ಟೇನ, ಅನ್ನ ಆಗೈತಿ, ಕಡುಬಾಗೈತಿ. ಇನ್ನು ಗಾರಿಗೆ ಒಂದು ಮಾಡ್ಬೇಕು. ಇನ್ನೇನು ಬಜ್ಜಿ ಬೇಡಲ್ಲ, ಗಾರಿಗೆ ಕರ್ದೇನಿ ಸಾಕಲ್ಲ.
ಬ್ಯಾಡ ಬಿಡ್ಬೆ, ಎಲ್ಲಿ ಈಗ 2-3 ದಿನ ಆತು ಏಕ ಚಕ್ಲಿ ಕರ್ದಿ ತಿನ್ನಾಕತ್ತೇವಿ. ಮತ್ತು ಕಡುಬು ಮಾಡಿದ್ರೆ ಮತ್ತೆ ಗಾರಿಗೆ ಮಾಡಿದ್ವಿ.
ನಿಮ್ಮ ನೀಲಕ್ಕ ಜೀವದ ಅವರಲ್ಲೇ ಕಡುಬ ಮಾಡ್ತಾರಂತ ಪ್ರತಿ ಅಮಾಸಿಗೂ. ಹಾಗಾಗಿ ಒಟ್ಟ ಸ್ವಲ್ಪ ತಿರುಬಿಟ್ಟೇನು ಗಾರಿಗೆ ಹಿಟ್ಟು, ಅದನ್ನು ಬಡ ಬಡ ತೀಡ್ಕೊಡಿ ಅಂತ ಬಾ ನೀನು. ಈ ಪಲ್ಯ ಸಾರಿಂದ ಕುದಿರಾಗನ ಬಡ ಬಡ ತಳಲ್ಲಿ ಪೋಣಿಸಿ ಕಟ್ಟೆ ಬಂದ್ಬಿಡು. ಮತ್ತು ನಿಮ್ಮ ಅಪ್ಪಾರ ಏನು ಮಾಡಕತ್ತಾರ? ಏನು ಗಾಡಿ ತೊಳ್ಯಾಕತ್ತಾರನವ್ರು ಇಲ್ಲ?
ಗಾಡಿ ತೊಳೆದು ಎತ್ತು ಮೈ ತೊಳ್ಯಾಕತ್ತಾರ ಬೇ.
ಹೌದನ? ಆತ ಹಕ್ಕಿ ಕಸ ಹೊಡೋದು ಇದನ್ನ ಮಾಡ್ಯಾರಿಲ್ಲ? ನಿನ್ನೆಲ್ಲ ಸುಣ್ಣ ಗಿಣ್ಣ ಹಚ್ಚಿದ್ನೆ, ಅವನೆಷ್ಟು ಆಕಳ ಎತ್ತು ಹೊರ ಕಟ್ಟ್ಯಾರಲ್ಲ, ಅಷ್ಟು ಅದನ್ನ ಹಕ್ಕಿ ಕಸ ಹೊಡೋದು ಒಟ್ಟು ನೀರು ಇದು ಮಾಡನ್ನ.
ಹ್ಞೂ ಬೇ, ಇನ್ನ ಪೋಣಿಸ್ ಬರ್ತೇನೆ ತಡಿ ಒಂದ್, ನೀ ಬಡ ಬಡ ಇದನ್ನ ಮಾಡು, ಬರ್ತೇನೆ. ಎಣ್ಣೆ ಅದಕ್ಕೆ ಕಾಯಕಿಡು, ಬರ್ತೇನೆ.
ಮತ್ತೇನು ಮಾಡತ್ತಾಳ ಕಾಕಿನಾರ ಕಳಸು.
ಅಕ್ಕಿ ಪೂಜೆ ಮಾಡಕತ್ತ ಬೇ, ಮತ್ತು ಕಾಯಿ ಅದನ್ನ ಬದಲಿಸ್ಬೇಕಲ್ಲ ಇವತ್ತು. ಹಂಗಾಗಿ ಕಾಯಿ ಚರಿಗೆ ಅದ ಮತ್ತು ನೀನು ತಿಕ್ಕಿದ್ರಲ್ಲ ಇವತ್ತು, ಕಾಯಿ ಬದ್ಲು ಮಾಡಿ ಎಲೆ ಅದು ಹಾಕಿ ಪೂಜೆ ಮಾಡಕತ್ತ. ಬರ್ತೇನೆ ತಡಿ ನಾನು.
ಹ್ಞೂ ಹ್ಞೂ ಆಯಿತು. ಇದು ಹಿತ್ತಲ್ದಾಗ ಹೂ ಅಳ್ದಾಡಿದ್ರ ಇದನ್ನ ಮಾಡ್ರಿ, ಪೋಣಿಸಿ ದೇವ್ರಿಗೆ ಅದು ಹಾಕ್ರಿ.
ಹ್ಞೂ.
ತಗ ಸರಿ ಸಿಡ್ತೇನೆ ತಡಿ, ಅಡುಗೆ ಓಸು ಸರಿ ಸಿಟ್ಟು ಪಲ್ಯನ ಕುದಿತೀವಿ. ಎಣ್ಣೆ ಕಾಯಿ ಕಟ್ತೇನೆ ನಾನು, ಹಸಸ ಮಾಡಿ ಕರಿತೇನೆ. ಮತ್ತು ಇವು ಹುಡುಗರು ಖಾಲಿ ಇಲ್ಲ, ಮತ್ತು ಇವ್ರು ಬರಲಿ ಅಂತ ಕುಂತ್ರ ಕೆಲಸ ಆಗೋದಿಲ್ಲ. ಈಗ ಮತ್ತೆ ಹೊಟ್ಟೆ ಸತ್ತಂತಂದು ನಿಂತು ಬಿಡ್ತಾರ ಗಂಡು ಮಕ್ಕಳು ಹೊರಗೆ ಬಿಟ್ಟು ಬಂದ್ರಂದ್ರೆ. ಏನನ್ನ ಬೇವ ಅಡಿಗೆ ಈಗ? ಕಟ್ಟಿನ ಸಾರು ಮಾಡಿದ್ನಿವ, ಕಡುಬು ಆಗ್ಯಾವು, ಕರ್ಗಡ್ಬದವು, ಇದು ಅನ್ನ ಆಗೈತಿ, ಬದ್ನಿಕಾಯಿ ಪಲ್ಯ ಆಗೈತಿ. ಈಗ ಗಾರ್ಗಿ ಇದು ಮಾಡ್ಬೇಕು. ಗಾರ್ಗಿ ಒಂದು ತೀಡ್ ಕೊಡೆಯವ, ನಾ ಬಡ ಬಡ ಕರಿತೀನಿ. ಇಲ್ಲ ಅಂತಂದ್ರೆ ನೀ ಕರಿ, ನಾನು ಇದನ್ನ ಮಾಡ್ಕೊಡ್ತೇನೆ, ಗಾರ್ಗಿ ಮಾಡ್ಕೊಡ್ತೇನೆ. ಅಲ್ವೇ ಕರ್ಗಡ್ಬು ಮಾಡಿ ಮತ್ತೆ ಗಾರ್ಗಿ ಮಾಡಕ್ಕೆ ಹೋಗಿದ್ದಿ? ಹಾಗ ನೀನ ಜೀವದಿಯಲ್ಲ, ಹಾಗಾಗಿ ತಿಂತಿ ಅಂತ ಹೇಳಿ ಗಾರ್ಗಿಗೆ ಜೀವದಿ ನೀನು, ಹಾಗಾಗಿ ಮಾಡಿರತ್ತಂತ ಹೇಳಿ ಬಜ್ಜಿ ಕರ್ಲೇನೇವ? ಬ್ಯಾಡವ, ಕರ್ಗಡ್ಬು ಕರ್ದಿ ಮತ್ತು ಬಜ್ಜಿ ಬ್ಯಾಡವ ಇವ, ಗಾರಿಗೆ ಅದು ಇರ್ತಾವು. ಇವ ಕೆಮ್ಮು ಇದೇನೇ ಇವ, ಎಷ್ಟು ದಿನ ಕೆಮ್ಮು ಇದ್ದಿದ್ದಿಲ್ಲ ಒಮ್ಮಕ್ಳೇ. ಯವ ನಿನ್ನೆ ಎರ್ಕೊಂಡೆ, ಎರ್ಕೊಂಡು ಬಿಸ್ಲಿ ಕುಂದ್ರದ್ ಬಿಟ್ಟು ಹಂಗ ವಸ್ತ್ರ ಸುತ್ಕೊಂಡು ಅಡ್ಡಾಡೇನಿ, ಅದು ತಲೆ ತಂಪು ಹಿಡ್ದಂಗಾಗಿ ಒಣ ಕೆಮ್ಸಾಕತ್ತೈತಿ, ಕಡಿಮೆ ಆಗತ್ತಾಳ. ಇದೇ ಎಣ್ಣೆ ಕಾಯ್ಕಿಟ್ಟು ಬಡ ಬಡ ಕರೀನ್ ತಗೋಬೇಕು ಗಾರಿಗೆ ಹಂಗಾರ. ಹ್ಞೂನ್ವ, ನಿಮ್ಮ ತಂಗಿನ ಕರದ್ನೆ, ಆಕಿ ಮಾವಿನ ತೊಳಲು ಪುಣ್ಸಾಕತ್ತ, ಬಾಕ್ಲು ಕಟ್ಟಿ ಬರ್ತೇನೆ ತಡಿ ಅಂದ್ಲು. ಮತ್ತೆ ಯಾವಾಗ ಬರ್ತಾ ಅಂತೇಳಿ ನಿಮ್ಮ ಅಕ್ಕನ ಕಳಸನ್ನೆ, ನಿನ್ನೂ ಪೂಜೆ ಮಾಡತ್ತಿದ್ದೆ ಅಂತ. ಹಂಗಾಗಿ ನಾನ ಮಾಡಿದ್ರತಂತ ನೀನ ಬಂದ್ ನೋಡು. ಯವ್ವ ಇಟ್ಟಿಟ್ಟಿರ್ಲೇನು ಬೇ ಗಾರಿಗೆ ಸಾಕಲ್ಲ, ತೀರ ದೊಡ್ಡ ಆದರೂ ಇದು ಅನ್ಸಂಗಿಲ್ಲ, ಇಷ್ಟ ಇರಲಿಲ್ಲ ಚಂದಾಗ್ಯವ. ಹ್ಞೂನ್ವ ಸಾಕಾಳ, ನಾನು ಭಾಳ ತಿರುವಿಲ್ವಾ ನೀಲ, ಇಟ ತಿರುವಿದ್ದೆ. ಇವು ಗನ ಕಂಡಪಟ್ಟಿ ಈಡಾಕವೇ. ಈಟು ಒಂದು ವಾಟೆ ತಿರುವೆ ನೋಡು, ಎಷ್ಟಾದವು ನೋಡು.
ನಾನು ಭಾಳ ತಿರ್ಬಿಲ್ಲ, ಯಾಕಂದ್ರೆ ಕರ್ಗಡ್ ಬಿದ್ವಲ್ಲ, ಸುಮ್ಮನೆ ಮತ್ತೆ ಉಳಿತಾವ ಅಂತೇಳಿ ಅದಕ್ಕೆ ಭಾಳ ತಿರ್ಲಿಲ್ವ ಹಿಟ್ಟು. ಸಾಲ್ತಾವಿಲ್ಲ ಎಲ್ಲರಿಗೂ? ಗಯವ್ವ ಸಾಲ್ದ ಏನು ಮಾಡ್ಯಾವು? ಮತ್ತಿನ್ನು ಚಪಾತಿನೂ ಮಾಡೈತನಲ್ಲ. ಅದು ಬೇ ಇಸ್ ಮಾಡೇ ನೋಡಿ ಚಪಾತಿ ಹಾಕವಲ್ಲ. ಮತ್ತು ಇದು ಕಡುಬು ಅದಾವು, ಗಾರಿಗೆ ಐತಿ, ಮತ್ತು ಅನ್ನ ಸಾರು ಐತಿ. ಚಪಾತಿ ಎರಿಸಿ ಯಾರು ತಿನ್ನಂಗೆ ಇಲ್ಲ. ಇದ್ರ ದಿನ ಅಮಾಸೆ ದಿವಸ ಸಿಹಿನ ಇರ್ತೈತಲ್ಲ, ಒಂದೊಂದು ತಿಂತಾರ ಬದ್ನಿಕಾಯಿ ಪಲ್ಯ ಜೊತೆ. ಇಲ್ಲ ಪುರೆ ಮಾಡ್ತಿದ್ದೆ, ಮತ್ತು ಮೂರು ಮತ್ತು ಕಡುಬುನು ಕರ್ದಿದ್ದ ಗಾರಿಗೆನೂ ಕರ್ದಿದ್ದ ಆಕತ್ತಂತೆ. ಪುರೆ ಮಾಡಲಿಲ್ವ, ಚಪಾತಿ ಮಾಡಿದ್ನಿ. ಯವ್ವ ಪುರೆ ಬ್ಯಾಡವ, ನಾವು ಪ್ರತಿ ಅಮಾಸಿಗೆ ಅಲ್ಲಿ ಪುರೆ ಯಾರ ಚಪಾತಿ ಇದ್ದೇ ಇರ್ತೈತಿ. ಮತ್ತು ಇದು ಬ್ಯಾಡವ ಯವ್ವ, ಕರ್ದಿದ್ದ ಆಕತಿ. ಎಲ್ಲಿದು ಬಜ್ಜಿ ಗಿಜ್ಜಿ ಬ್ಯಾಡವ ಯವ್ವ, ಈಗ ಚಕ್ಲಿ ಏಕ 3 ದಿನ ಆತು ಹಂಗೆ ನಾವು ತಿನ್ಕೋತ ಹಂಗೆ ಅಡ್ಡಾಡತ್ತೀವಿ. ಬ್ಯಾಡವ ಯವ್ವ, ಕರ್ದಿದ್ದು ಸಾಕು. ಗಾರಿಗೆನೂ ಕರ್ದಿದ್ದು ಅದಾವ, ಕಡುಬುನ ಐತಿ ಯವ್ವ, ಸಾಕು ಬಿಡ್ಬಿ, ಇದೊಟ್ಟು ಕರ್ದು ತೆಗೆದು ಬಿಡುನಂತ. ಆತು ನೋಡ್ವ ನೀಲ, ಅವಸ್ ಗಾರಿಗೆ ಕರೆದು ತೆಗೆದು ಇದನ್ನ ಮಾಡ್ರಿ. ಎಷ್ಟು ಅಡ್ಗೆ ಹೆಗಲ್ ತೊಳೆದು ಎಡಿ ಮಾಡಿ ಜಗಲಿ ಮ್ಯಾಗ ದನ ಕಟ್ ಮನೆಗೆ ಗಾಡಿಗೆ ಒಂದು ತುಳಸಿ ಕಟ್ಟಿಗೆ ಒಂದು ಮಾಡಿ ಮೂರು ಹಾಕವು, ನಾಲ್ಕು ಎಡಿ ಮಾಡ್ರಿ. ಮಾಡಿ ಕಾಯಿ ಒಡೆದು ಕುಂದ್ರಿ, ನಿಮ್ಗೆ ಬ್ಯಾಡ ಅನ್ನೋದಿಲ್ಲನ ಕೆಲಸ ಮುಗ್ಸ್ಕೊಂಡು ಕುಂದ್ರವ ಏನು. ಮತ್ತೆ ಈಗ ಊಟಕ್ಕೆ ಅದು ಬಂದಾಗ ಓಡಾಡ್ದಕತ್ತೆ ಅದಕ್ಕೆ. ಹ್ಞೂ ಆತ ಬಿ. ಇದು ಎಷ್ಟಾಗ್ಯಾವ ನೋಡ್ಬೇ, ಈಟ ತಿರ್ವೇನಂದು ಎಷ್ಟು ಈಡದು ನೋಡು ಗಾರ್ಗಿ. ಹ್ಞೂ ಯವ್ವ, ಜಗ್ಗಿ ಈಡಾಕವಿವು ಗಾರ್ಗಿ. ಒಂದ ವಾಟೆ ತಿರ್ವೆ ನೋಡು, ದೊಡ್ಡದು ಚಾ ಕುಡಿ ವಾಟಕಿನ ಒಂದು ದೊಡ್ಡ ಅದಾವಲ್ಲ ಅವು, ಅದರಲ್ಲಿ ಎಷ್ಟು ಹಿಟ್ಟು ಹಾಕ್ತಿರ್ವೇನಿ, ಎಷ್ಟು ಈಡಾಗ್ಯಾವ ನೋಡು. ಆತವ ಎಷ್ಟು ಕರೀದು? ಹ್ಞೂ ಇಷ್ಟು ಆತು. ಒಂದು ಕಡೆ ಇಷ್ಟು ಅಡುಗೆ ಜೋಡಿಸಿಟ್ಟೆ ಅಲ್ಲೇ ಓದಿಡ್ತೇನೆ ತಡಿ. ಮತ್ತೆ ಈಗ ಅಡಿಗೆ ಮಾಡೋ ಮುಂದೆ ಮತ್ತೆ ಮರೆತಿರ್ತೇವಿ. ಅಷ್ಟು ಒಂದ ಕಡೆ ಇಟ್ವಿ ಅಂದ್ರೆ ಬಡ ಬಡ ಎಡಿ ಮಾಡಕ್ಕೆ ಗಾಂವ್ ಆಕತಿ. ಯಾವ ಅಡುಗೆನ ಅಷ್ಟು ಒಂದು ಕಡೆ ಜೋಡ್ಸೇನು ನೋಡ್ಬಿ ಅಂದ್ರೆ ಎಡಿ ಮಾಡಕ್ಕೆ ಗಾಂವ್ ಆಕತಿ. ಮತ್ತೆ ಒಂದು ಹಚ್ಚೋದು ಒಂದು ಮರಿದಾಕತಿ. ಎಲ್ಲ ಒಂದ ಕಡೆ ಜೋಡಿಸಿಟ್ಟೇನು ಬಿ. ಹ್ಞೂ ಅಂದ್ರೆ ಒಂದ ಕಡೆ ಇದ್ರೆ ಬೇಷಾಕತ್ತೆ, ಬಡ ಬಡ ಹೆಗಲ್ ತೊಳೆದು ಹಚ್ಕೊಂಡು ಇದನ್ನು ದೇವ್ರಿಗೆ ಅದನ್ನ ನೈವೇದ್ಯ ಮಾಡಕ್ಕೆ ಬರ್ತೈತಿ. ಯಾವ ಅಷ್ಟು ಎಲ್ಲೇ ಮುಂಚೆ ಬಾಕ್ಲಿಕ್ಕೊಂದು, ದೇವ್ರ ಮನೆಗೊಂದು, ದನ ಕಟ್ ಮನೆಗೊಂದು ಅಷ್ಟು ತಳದೆಲ್ಲ ಪೋಣಿಸಿ ಕಟ್ಟಿ ಬಂದು ನೋಡ್ಬಿ. ಆತಾವಷ್ಟು ಬೇಷ್ ಆತು ಬಿಡು. ನಿಮ್ಮ ಅಪ್ಪರ್ದು ಜಳಕ ಆತನ ಇಲ್ಲ ಇನ್ನೂ? ಗಾಡಿ ತೊಳೆದು ಮುಗ್ದತನ ಇಲ್ಲ? ಆಗೈತ್ ಬೇ, ಜಳಕಕ್ಕೆ ಹೋಗ್ಯಾನ ಅಪ್ಪಾಜಿ. ಹಾಗಾಗಿ ತಾಳ ಅದಕ್ಕೆ ಜಳಕ ಮಾಡಿ ಬರ್ರಿ, ಬಡ ಬಡ ಊಟ ಕೊಡ್ತೇವಿ, 1:30 ಆಗಕ್ಕೆ ಬಂತಂತ ಹೇಳಿ ಬಂದೀನಿ, ಬರ್ತೇನೆ ನಡಿವಾ ಅಂತಂದ್ರು. ಅತ್ತೇರಿ ಎಲೆ ಅಡಿಕೆ ತಿಂತೀರೇನ್ರಿ? ನಾವು ಊಟ ಮಾಡಿ ಹೊರ ಬರೋ ಮುಂದಲ್ಲೇ ಟಾಕೆ ಕಟ್ಟಿ ಮ್ಯಾಗ ಎಲಿದ್ದು ಅದನ್ನು ಹಾಕೊಂಬಂದಿರಿ ಎಲೆ ಅಡಿಕೆ. ನೀವು ತಿಂತೇನಂದ್ರೆ ಪುಡಿ ಇದೇ ಐತ್ರಿ ಅಡಿಕೆ, ಸುಣ್ಣ ಹಚ್ಕೊಂಬರ್ಲಿ, ತಿಂತೀರೇನು? ಒಲೆವ ಯವ್ವ, ನಾನು ಎಲೆ ಅಡಿಕೆನ ಮಾಡಿಸೋದಿಲ್ಲ ಬಿಡ ಯವ್ವ ನನಗೆ, ಒಲ್ ಬಿಡುವ ನಾನು. ನೀವು ತಿಂತೀರಣ ಅಂತೇಳಿ ಮತ್ತು ಅಡ್ಕೆ ಪುಡಿ ಜಜ್ಜಿಟ್ಟಿದ್ದೆ ತಿಂತೀರ ಅಂತೇಳಿ ಒಲ್ರೆ ಒಲ್ ಬಿಡುವ ನಾನು. ಮೊದ್ಲು ಏನು ಹಾಕಿದ್ದಿಲ್ಲ ಬಿಡವ, ಈಗ ಒಟ್ಟು ಎದಿಗೆ ಹತ್ನಂಗೆ ಆಕತ್ತ ಅಡಿಕೆ, ತ್ರಾಸದಂಗೆ ಆಕತಿ. ಒಲ್ ಬಿಡು, ಮತ್ತೆ ಕೆಮ್ಮಸಾಕತ್ತಂದ್ರೆ ಅರ್ಧ ತಾಸು ಕೆಮ್ಮಸತ್. ಮತ್ತು ಇದನ್ನ ಊಟ ಮಾಡಿ ಏಲಕ್ಕಿ ಹಾಕೊಂಡಿದ್ದೆ ಬಿಡ, ಅಲ್ಲೇ ಇತ್ತಲ್ಲ ಒಂದು ಈಟ ಏಲಕ್ಕಿ ಕಾಳು ಹಾಕೊಂಬಂದಿದ್ದೆ. ಹೌದಾ ರೀ ಅತ್ತಿಯರ? ಲಕ್ಷ್ಮಿ ಮಕ್ಕೊಂಡಾಡ್ರಿ. ಇವತ್ತು ಒಬ್ಬಾಕೆ ಹೊರೆ ಭಾಳ ಆತಲ್ಲ ನಂಗೂ, ಒಂದಿಟ್ಟು ಪಾಪ ಕೈಯಾಗ ಅದು ಕೆಲಸ ಮಾಡಿದ್ಲು, ಬಾಂಡೆ ಅದು ತಿಕ್ಕಿ ಕೊಟ್ಲು, ಮತ್ತು ಅರ್ಬಿ ಅದು ಒಗೆದು ಹಾಕಿದ್ನೆ, ಹಿಂಡಿ ಹಾಕಿದ್ಲು, ಅಡುಗೆ ಮನೆ ಸ್ವಚ್ಛ ಮಾಡಿದ್ಲು ರೀ. ಎಲ್ಲ ಒಂದು ಅಡುಗೆ ಆದ್ಮ್ಯಾಗ ಮತ್ತೆ ಹೊಳ್ಳೆಲ್ಲ ಇದನ್ನ ಮಾಡಿದ್ಲು. ಬ್ಯಾಸರ ಆಗೈತನ ಆಕೆಗೆ, ಊಟ ಮಾಡೋದಕ್ಕೆ ಮಕ್ಕೊಂಡ ಬಿಟ್ಟಾಳ್ರಿ ಅತ್ತಿಯಾರ. ಆಸ್ರಕತ್ವ ಒಲ್ಲೆ ಅನ್ನೋದಲ್ ಪಾಪ, ಮುಂಜಾನಿಂದ ಎದ್ದ ಸುಟ್ಟು ಪುರ್ಸತ್ತಿಲ್ಲ ನೋಡು, ಅಂದ ಇದಕ್ಕೆ ಎದ್ದಾಳ ಎಲ್ಲ ಮಾಡತ್. ನಾವು ಮುಂಜಾನೆ ಅಂಗಳ ಬಕ್ಲ ಕಸ ಹೊಡೋದು, ರಂಗೋಲಿ ಹಾಕಿ, ಮತ್ತು ಉಷ್ಟು ಮನೆ ಕಸ ಹೊಡೋದು, ಕಲ್ಲು ಒರೆಸಿ ಜಾಕ ಮಾಡಿ ಪೂಜೆ ಮಾಡಿದ್ಲು, ಎಲ್ಲ ಮಾಡಕಲ್ತ ನಮ್ಮ ಲಕ್ಷ್ಮಿ ಗಣೇಶನೇ ಆಗೈತಿ ಈಗ.
ಮಾಡ್ತಾಳ್ರಿ ಅತ್ಯಾರ, ಒಲ್ಲೆ ಅನ್ನೋದಿಲ್ಲ, ಮಾಡ್ತಾಳ್ರಿ. ತಿನ್ನೋದು ಭಾರಿ ಆದ್ರೆ ಮಾಡ್ಕೊಂತೀಯ. ಮತ್ತು ಅಮಾಸಿದು ಎಲ್ಲ ಕಡುಬು ಆಗ್ಬೇಕು, ಪಲ್ಯ, ಕಟ್ಟಿನ ಸಾರು, ಅನ್ನ, ಮತ್ತು ಇದು ಆಗ್ಬೇಕು, ಬಜ್ಜಿ ಎಲ್ಲ ಆಗ್ಬೇಕಲ್ಲ. ಮತ್ತು ತಡನ ಆಗ್ಬಿಡ್ತೈತೆ. ಕಂಡಾಪಟ್ಟಿ ಹೊತ್ತಾತಂದ್ರೆ ಇವ್ರು ಗಂಡು ಮಕ್ಳು ನಿಂದ್ರುದಿಲ್ಲ ಹೊಟ್ಟೆ ಹಸ್ತಂದ್ರೆ. ಹಾಗಾಗಿ ಪಾಪ ಅದು ಎಲ್ಲ ಮಾಡ್ತಾವ, ಒಲ್ಲೆ ಅನ್ನೋದಿಲ್ಲ. ಅಯ್ಯ, ನೀವು ಮೊನ್ನೆ ಚಿಗವ್ರಂತೆ ಕುರಿಗೆ ಹೋಗಿದ್ರಲ್ಲ, ರೊಟ್ಟಿ ಮಾಡಿ ಮಾಡಿ ಲಾಸ್ಟಿಗೆ ಒಂದೊಂದು ಉಳಿತಿದ್ವು ರೀ. ಯಾವ ನಂಗೊಂದು ಬಿಡು ಬೇ ರೊಟ್ಟಿ ಮಾಡ್ತೀನಿ ಅಂತಿತ್ತು. ಎರಡೆರಡು ರೊಟ್ಟಿ ಹಿಟ್ಟು ಬರ್ತಿದ್ದೆ. ಮಾಡೇ ಅವ್ರಿ ಇಟಿ ಈಟನು ಒಂದು ಈಟ್ ದಂಡ ಹೆರ್ದಿಲ್ಲ ಏನಿಲ್ಲ ಅಂತ ಚಲೋ ಬಡ್ದ ಅವ್ರಿ ಅತ್ತೆ ರೊಟ್ಟಿನ. ಹೌದಾ ಬೇ? ನೋಡು, ಎಲ್ಲ ಕಲ್ತಾ ಬಿಡು ಹಂಗಾರ ಮಾಡಕ್ಕೆ. ಇಲ್ಲ, ನಾನು ಇದ್ದಾಗ ಒಂದಿಟ್ಟು ಊಟ ಮಾಡಿ ಮಸ್ತ್ ದಿನ ಒಟ್ಟು ಕುಂತು ಎಲ್ಲಡಿಕೆ ಹಾಕ್ಕೊಂಡು ಕುಂತು ನಿಂತು ಆಮೇಲೆ ಹಿಂದಗಡೆ ಬಂಡೆ ತಿಕ್ತಿದ್ದೆ ರೀ. ಮತ್ತು ಇವತ್ತು ನಮ್ದ ಒಂದ ಕೈ ಬಡ ಬಡ ಎಲ್ಲಿದ್ದು ಕುಂತ್ರು ಬೇಸರಕ ಸರಿ ಅತ್ತಾಗ ಅಂಥೇಳಿ, ಯವ್ವ ಬಾ ಬೇ ಬಂಡೆ ಉಷ್ಟು ಕುಡ್ಸೇನಿ ತಿಕ್ಕೊಂಡ ಬರೋಣ ಬಾ ಅಂತಂದ್ಲ ರೀ. ಹಂಗಾಗಿ ಉಷ್ಟು ಬಂಡೆ ಎಲ್ಲ ತಿಕ್ಕಿ ಉಷ್ಟು ಇದು ಮಾಡಿದ್ವಿ, ನೀರು ಬಸಾಕಿಟ್ಟು ಬುಟ್ಟಿಗೆ ತುಂಬಿಟ್ಟು ಬಂದೀವಿ ರೀ ಅತ್ಯಾರ. ಹೌದು ಬಿಡೆ, ಮಾಡೋ ಕೆಲಸ ಮಾಡಿ ಕುಂತ್ಬಿಟ್ರೆ ಬೇಸರ ಆಗೋದಿಲ್ಲ. ನೀನೊಂದಿಟ್ಟು ಅಡ್ಡಾಗ ಹೋಗು, ಒಂದು ಮುಂಜಾನೆ 4 ಗಂಟೆಗೆ ಎದ್ದಿ ಒಂಚೂರು ಮಕ್ಕೋ ಹೋಗು. ನನಗೆ ನಿದ್ದೆ ಬಂದಿಲ್ಲ, ನಾ ಇಲ್ಲಿ ತುದ್ಗಟ್ಟಿಗೆ ಅಡ್ಡಾಕೇನಿ. ಹೋಗುವ ನೀವು ಒಂಚೂರು ಮಕ್ಕೋ ಹೋಗು. ಮತ್ತೆ ಆತ್ ಬಿಡ್ರಿ ಅತ್ಯಾರ, 3:30 4 ಹಾಕಿ ಬಂತು ಇನ್ನೆಲ್ಲಿ ಮತ್ತೆ ರಾತ್ರಿ ನಿದ್ದೆ ಹತ್ತೋದಿಲ್ಲ. ಅದಕ್ಕೆ ಹಂಗೆ ಬಂದು ಕುಂತ ನಾನು, ನೀವು ಒಬ್ರು ಹಾಕಿರ ಅಂತೇಳಿ. ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಆರಾಮದಿರಿ ಅಂತಂದು ಅನ್ಕೊಳಕತ್ತೇನು ರೀ. ಅಮಾಸಿದ ಕಥೆಯನ್ನು ಹಾಕಿದ್ದೆ ರೀ ಇವತ್ತು. ಹೆಂಗೆ ಅನ್ನಿಸ್ತು ಕಾಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಆಗದೆ ಯಾರು ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಸಹಕಾರ ನಮಗೆ ಮುಖ್ಯ ರೀ. ಸುಷ್ಮಾ ಹೊನ್ನಳ್ಳಿ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವ್ರ ಅಪ್ಪ ಅವ್ರದ್ದು ಹೆಸರು ವೀರಪ್ಪ ಅಂತ ಹೇಳ್ರಿ. ಅವ್ರದ್ದು ಹುಟ್ಟಿದ ಐತಿ ವಿಶ್ ಮಾಡಕ್ಕ ಅಂತ ಹೇಳಿ ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು. ಆಯುರ್ಗ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ರೀ ನಿಮ್ಮ ಕುಟುಂಬಕ್ಕೂ ಮತ್ತು ನಿಮಗೆ ಎಲ್ಲ ಒಳ್ಳೇದು ಮಾಡಲಿ ರೀ ಆ ರಾಯರು. GK Shella ಅನ್ನೋರು ಕಮೆಂಟ್ ಹಾಕಿದ್ರಿ. ಅವರ ತಂದೆಯವ್ರದ್ದು ಮತ್ತು ತಾಯಿಯವ್ರದ್ದು ವಿವಾಹ ವಾರ್ಷಿಕೋತ್ಸವ ಐತಂತ್ರಿ ನಾಳೆ, ಶುಭಾಶಯ ತಿಳಿಸ್ರಿ ಅಕ್ಕ ಅಂತಂದು ಕಮೆಂಟ್ ಹಾಕಿದ್ರಿ. ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು, ಆಯುರ್ಗೆ ಕೊಟ್ಟ ಭಗವಂತ ಕಾಪಾಡಲಿರಿ. ಆ ರಾಯರು ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಎಲ್ಲ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.